ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಇಂಗ್ಲೀಷ್ನಲ್ಲಿ ಹಣ್ಣುಗಳ ಹೆಸರನ್ನು ಹೇಗೆ ಹೇಳೋದು ಅಂತ ಹೇಳ್ಕೊಡ್ತಿದ್ದೀನಿ. ಇದೊಂದು ನನ್ನ ಒಂದು ಚಿಕ್ಕ ಪ್ರಯತ್ನ, ಬೇಸಿಕ್ಕಿಂದ ಇಂಗ್ಲೀಷ್ನ ಎಲ್ಲರಿಗೂ ಕಲಿಸೋಣ ಅಂತ. ವಾಟರ್ ಮೆಲನ್, ಕಲ್ಲಂಗಡಿ ಹಣ್ಣನ್ನು ನಾವು ವಾಟರ್ ಮೆಲನ್ ಅಂತೀವಿ. ಸೇಬು ಆ್ಯಪಲ್, ಸೇಬು ಅಂತೀವಿ ಆ್ಯಪಲ್ಗೆ. ದ್ರಾಕ್ಷಿಗೆ ನಾವು ಗ್ರೇಪ್ಸ್ ಅಂತ ಕರಿತೀವಿ, ಗ್ರೇಪ್ಸ್ ಅಂತ ಹೇಳ್ಬಿಟ್ಟು. ನಾವು ದಿನ ಹೇ ಎಲ್ಲ ಯೂಸ್ ಮಾಡ್ತಾಯಿದ್ರೆ ನಮಗೆ ಬೇಗ ಬಾಯಿಗೆ ಬರುತ್ತೆ. ಕಪ್ಪು ದ್ರಾಕ್ಷಿಗೆ ಬ್ಲ್ಯಾಕ್ ಗ್ರೇಪ್ಸ್ ಅಂತೀವಿ. ಬಾಳೆಹಣ್ಣು ಅಂದರೆ ಬನಾನಾ, ಬನಾನಾ. ಹಾಗೆ ಪಪ್ಪಾಯ ಅಥವಾ ಪರಂಗಿ ಹಣ್ಣನ್ನು ನಾವು ಪಪ್ಪಾಯ ಅಂತಲೇ ಕರಿತೀವಿ. ಕಿತ್ತಳೆ ಹಣ್ಣನ್ನು ನಾವು ಆರೆಂಜ್ ಅಂತ ಕರಿತೀವಿ, ಆರೆಂಜ್. ಇದು ಗ್ವಾವಾ, ಇದನ್ನು ಪೇರಲೆ ಅಥವಾ ಸೀಬೆಕಾಯಿ ಅಂತ ಕರಿತೀವಿ. ನಾವು ಸಪೋಟ ಹಣ್ಣನ್ನು ಚೀಕು ಅಂತ ಕರಿತೀವಿ. ದಾಳಿಂಬೆ ಹಣ್ಣನ್ನು ಪೊಮೊಗ್ರನೇಟ್ ಅಂತ ಕರಿತೀವಿ. ಸೀತಾಫಲ ಹಣ್ಣನ್ನು ಕಸ್ಟರ್ಡ್ ಆ್ಯಪಲ್, ಕಸ್ಟರ್ಡ್ ಆ್ಯಪಲ್ ಅಂತ ಕರಿತೀವಿ. ಬೇಲ್ ಬೆಲ್ಲದ ಹಣ್ಣು, ಬೇಲದ ಹಣ್ಣನ್ನು ನಾವು ಬೇಲ್ ಫ್ರೂಟ್ ಅಥವಾ ವುಡ್ ಆ್ಯಪಲ್ ಅಂತ ಕರಿತೀವಿ. ಮರದ ಸೇಬನ್ನು ನಾವು ಪಿಯರ್ ಫ್ರೂಟ್ ಅಂತ ಕರಿತೀವಿ. ಚೆರ್ರಿ ಹಣ್ಣನ್ನು ನಾವು ಚೆರ್ರಿ ಹಣ್ಣು ಅಂತಲೇ ಕರಿತೀವಿ. ಹಾಗೆ ಕರ್ಬೂಜ ಹಣ್ಣನ್ನು ನಾವು ಮಸ್ಕ್ ಮೆಲನ್ ಅಂತ ಕರಿತೀವಿ. ಅನಾನಸ್ ಹಣ್ಣನ್ನು ನಾವು ಪೈನಾಪಲ್ ಅಂತ ಕರಿತೀವಿ. ಹೀಗೆ ನಾವು ಒಂದೊಂದೇ ಪದಗಳನ್ನು ಕಲ್ತ್ಬಿಟ್ಟು ನಮ್ಮ ದಿನನಿತ್ಯದ ಟೈಮಲ್ಲಿ ನಾವು ಇದನ್ನ ಬಳಸ್ತಾ ಇದ್ದರೆ ನಮ್ಮ ಇಂಗ್ಲೀಷು ಇಂಪ್ರೂವ್ ಆಗುತ್ತೆ. ಹಾಗೂ ನಾವು ಹೊಸ ಪದಗಳ ಬಳಕೆ ಬಳಕೆ ಮಾಡೋದ್ರಿಂದ ನಮಗೆ ಕಾನ್ಫಿಡೆನ್ಸ್ ಕೂಡ ಹೆಚ್ಚಾಗುತ್ತೆ. ಹೀಗೆ ನಾವು ನಿಧಾನವಾಗಿ ಇಂಗ್ಲೀಷ್ ಕಲಿಯೋಣ. ಬನ್ನಿ, ಸಬ್ಸ್ಕ್ರೈಬ್ ಮಾಡಿ.